ಈಗ ಭಾರತೀಯ ಜನತಾ ಪಕ್ಷದ ಬಣ್ಣ ಹೊರಗೆ ಬತ್ರಿ. ಭಾರತೀಯ ಜನತಾ ಪಕ್ಷ ಯಾವ ಜಾತಿ ಧರ್ಮದವ್ರನ್ನ ಮಾತ್ರ ಅನುಕರಣೆ ಮಾಡ್ಕೋತಾರ. ಅವರು ಇನ್ನಿತರ ಜಾತಿ SC, ST, OBC ಅವರನ್ನು ಯಾವ ರೀತಿ ಉಪಯೋಗ ತೆಗೆದುಕೊಂಡು ಬೀದಿಯಲ್ಲಿ ತಿರುಗಾಡಿಸಿ ಅವರಿಗೆ ಕೇಸುಗಳನ್ನ ಹಾಕಿಸಿ ಜೈಲಿಗೆ ಹಾಕಿಸ್ತಾರ, ತಮ್ಮ ಮಕ್ಕಳನ್ನು ಫಾರಿನ್ಗೆ ಕಳಿಸ್ತಾರೆ. ಈಗಾದರೂ ತಿಳ್ಕೊಬೇಕು SC, ST, OBC ಮಕ್ಕಳು, ಆ ಸಮುದಾಯ ನಿಮ್ಮ ಮಕ್ಕಳನ್ನು ಶಿಕ್ಷಣಕ್ಕಾಗಿ ನೀವು ಇವತ್ತು ಪ್ರಯತ್ನ ಮಾಡಬೇಕು. ನಿಮ್ಮನ್ನು ಉಪಯೋಗ ಮಾಡಕತ್ತಾರ ಈ ಭಾರತೀಯ ಜನತಾ ಪಕ್ಷ ಮತ್ತು RSS agenda. Bharat ದೇಶದ ಮತ್ತು ಕರ್ನಾಟಕ ರಾಜ್ಯದ ಹೆಸರಾಂತ ಸಾಹಿತಿ ಮುಕುಂದರಾವ್ ಕೆಲವು ಈ ಲಿಂಗಾಯತರ ಬಗ್ಗೆ ಮಾತಾಡಿದಾರ. ಲಿಂಗಾಯತರು ಯಾರು, ಲಿಂಗ ಧರಿಸಿದವರು ಯಾರು, ಲಿಂಗಾಯತರ ಬಗ್ಗೆ ಎಷ್ಟೊಂದು ಸ್ವಾರಸ್ಯಕರವಾಗಿ ಒಂದು ಕೆಲವು ಮಾತುಗಳನ್ನು ಮಾತಾಡಿದಾರ. ಅದನ್ನು ತೋರಿಸಲೇಬೇಕು. ಆ ಮುಕುಂದರಾವ್ ಅವರ ಸ್ಟೋರಿ ಹಾಕಾಕತ್ತೀನಿ, ಅವ್ರು ಏನು ಮಾತಾಡಿದಾರ ತೋರಿಸ್ಬೇಕಲ್ರಿ. ಹಂಗಾದ್ರೆ ಈ ವಿಷಯಗಳನ್ನು ನೋಡಿ ಇನ್ನು ಅಂಧಭಕ್ತರು ಇನ್ನು ಬೆಂಕಿಗತೆಯವ್ರು ಯಾರು? ಅಂಧಭಕ್ತರು ಪ್ರಮುಖ ಸಮುದಾಯಗಳನ್ನು ತಮ್ಮ ಅಜೆಂಡಾ ಮುಖಾಂತರ, ಪುರೋಹಿತಶಾಹಿಗಳ ಮುಖಾಂತರ ಅವರ ಅನುಕರಣೆ ಮಾಡಿಸುವ ಸಲುವಾಗಿ ಅವರನ್ನು ಸನಾತನವಾದಿಗಳು ಅಂತೇಳಿ ಕೂತ ಹೊಂಟಾರ. ಆದರೆ ಮುಕುಂದರಾವ್ ಮಾಡಿದ ವಿಡಿಯೋ ನೋಡಿದರೆ ಗೊತ್ತಾಕೈತಿ ಇವತ್ತು ನಮ್ಮ ಹಿಂದುಳಿದ ವರ್ಗದವರು ಏನು ಮಾಡ್ಬೇಕನ್ನೋದು ತೀರ್ಮಾನ ತೆಗೆದುಕೊಳ್ಳಬೇಕು. ಹಾಗಾದರೆ ಯೂಟ್ಯೂಬ್ದಾಗ ಬಡ ನೋಡ್ರಿ Number 1 News kannada. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ಫೇಸ್ಬುಕ್ ಫಾಲೋ ಮಾಡಿದ್ದು ಮರಿಬೇಡ್ರಿ, ಅನಿಸಿಕೆಗಳನ್ನ ಹಾಕ್ರಿ. ನಮಸ್ಕಾರ.
ದುರ್ಬೋಧನೆಗೆ ಒಳಗಾಗಿಯೇ ಲಿಂಗಾಯತ ವಿದ್ವಾಂಸರನ್ನ ಕೊಲ್ಲಲಾಗ್ತಾ ಇದೆ. ಕಲಬುರ್ಗಿ ಯಾರು? ಯಾಕೆ ಲಿಂಗಾಯತ ಜನಾಂಗ ಕಲಬುರ್ಗಿಯನ್ನು ಕೊಂದ್ರಿ ಅಂತ ಇಲ್ಲಿವರೆಗೆ ಕೇಳಿಲ್ಲ. ಬಹಳ ದೊಡ್ಡ ಲಿಂಗಾಯತ ವಿದ್ವಾಂಸರು, ಬಸವಾದಿ ಶರಣರ ಬಗ್ಗೆ ಅವ್ರು ಮಾಡಿರೋ ಅಧ್ಯಯನಗಳಿದಾವಲ್ಲ. ಆಮೇಲೆ 15ನೇ ಶತಮಾನದಲ್ಲಿ ಆದಿಲ್ ಶಾಹಿಗಳು ಬಂದು ದಾಳಿ ಮಾಡಿ ವಿಜಯನಗರದ ಮೇಲೆ ಆ ವಿಜಯನಗರ ಸಾಮ್ರಾಜ್ಯವನ್ನ ಸೋಲಿಸದೇ ಇದ್ದಿದ್ರೆ ಬಹುಶಃ ಲಿಂಗಾಯತರು ತಲೆ ಎತ್ತಿ ಇವತ್ತಿಗೂ ನಡೆಯೋಕ್ಕಾಗ್ತಿರಲಿಲ್ಲ ಅಂತ ನನ್ನ ಭಾವನೆ. ಲಿಂಗಾಯತರಿಗೆ ಮಾತ್ರ ಸೀಮಿತ ಅಂತ ಅನ್ಕೋಬೇಡಿ. ನಾಳೆ ಒಕ್ಕಲಿಗ ನಾಯಕರಾದ ಅಶ್ವತ್ಥನಾರಾಯಣ, CT Ravi, ಆಮೇಲೆ ಅಶೋಕು, ಇವ್ರ ಪರಿಸ್ಥಿತಿನೂ ಹಿಂಗೆ ಆಗುತ್ತೆ. ಬಹಳ ದೊಡ್ಡ ಪ್ರೀತಿ ಲಿಂಗಾಯತ ಜನಾಂಗದ ಬಗ್ಗೆ ನನಗಂತೂ ತಿಳಿದಂತೆ ಇಲ್ಲ. ಏನಿದ್ರೂ ಇವ್ರದ್ದು ಸನಾತನವಾದಿ ಮೌಲ್ಯಗಳನ್ನು ಪ್ರತಿಪಾದಿಸುವ ವೈದಿಕಶಾಹಿ, ಪುರೋಹಿತಶಾಹಿ ಜನಗಳಿಗೆ ಸಹಾಯ ಮಾಡುವಂಥ ಪಕ್ಷ ಇದಾಗಿದೆ. ಹೇಗೆ ನೋಡಿ, 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಹೋರಾಟ ಮಾಡಿದ್ದು ಯಾರ ವಿರುದ್ಧ ಅಂತಂದರೆ, ಇವತ್ತು ಯಾವ ಸನಾತನವಾದಿ ಮನುವಾದಿ ಚಿಂತನೆಗಳನ್ನಿಟ್ಟುಕೊಂಡು ಅಧಿಕಾರ ಪಡೀತಾ ಇದ್ದಾರೋ ಇವರ ವಿರುದ್ಧವೇ. ಅವತ್ತು ಬಸವಾದಿ ಶರಣರನ್ನ ಶರಣ ಚಳುವಳಿಯನ್ನು ನಾಶ ಮಾಡಿದವರು ನಾರಾಯಣ ಕ್ರಮಿತ, ಮುಕುಂದ ಭಟ್ಟ, ದಾಮೋದರ ಭಟ್ಟ, ಮಂತ್ರಿ ಮಂಚಣ್ಣ, ಇವರೆಲ್ಲರೂ ಆ ಕಾಲದ ಬಿಜೆಪಿಯ ನಾಯಕರು. ಬಿಜೆಪಿ ಎಲ್ಲ ಕಾಲದಲ್ಲೂ ಈ ದೇಶವನ್ನು ತನ್ನ ನಿಯಂತ್ರಣಕ್ಕೆ ತಗೊಂಡೋಗಿದೆ. ಎಲ್ಲ ಕಾಲದಲ್ಲೂ ಕೂಡ ಇದು ಆಯಾ ಕಾಲಕ್ಕೆ ತಕ್ಕ ಹಾಗೆ ತನ್ನ ಹೆಸರನ್ನು ಬದಲಾಯಿಸ್ಕೊಂಡು ಬದಲಾಯಿಸ್ಕೊಂಡು ಅಧಿಕಾರವನ್ನು ಹಿಡಿದಿದೆ. ಈ ದೇಶದ ದಲಿತರು, ಶೂದ್ರರು ಮತ್ತು ಮಹಿಳೆಯರಿಗೆ ಸಿಕ್ಕ ಸ್ವಾತಂತ್ರ್ಯವನ್ನು ಕಂಡು ಸಹಿಸಲಾರದೆ ಅವರು ಮತ್ತೆ ಅಧಿಕಾರಕ್ಕೆ ಬರ್ತಾ ಇದ್ದಾರೆ, ಅಧಿಕಾರಕ್ಕೆ ಬಂದಿದ್ದಾರೆ. ನೋಡಿ, ಅವಾಗ 12ನೇ ಶತಮಾನದಲ್ಲಿ 1,96,000 ಜನ ಲಿಂಗಾಯತ ಶರಣರನ್ನ ಬೀದಿ ಬೀದಿಲಿ ಕತ್ತರಿಸಾಕಿದ್ರಲ್ಲ, ಅವ್ರ ಜೊತೆಗೆ ಇವರು ಹೋಗ್ತಾ ಇರೋದು ನಿಜವಾಗ್ಲೂ ಬಸವಣ್ಣನವರಿಗೆ ಬಗೆಯುವ ದ್ರೋಹ ಅಂತ ನನಗನ್ಸುತ್ತೆ. 12ನೇ ಶತಮಾನದಲ್ಲಿ ಶರಣ ಚಳವಳಿ ನಾಶ ಆಗಿ ಹೋಗ್ತದೆ. ಅಲ್ಲಿಂದ 15ನೇ ಶತಮಾನದವರೆಗೆ ಲಿಂಗಾಯತರು ಕರ್ನಾಟಕದಲ್ಲಿ ತಲೆ ಎತ್ತಿ ಮಾತಾಡುವ ಹಾಗಿರಲಿಲ್ಲ, ಉಸಿರು ಬಿಡುವ ಹಾಗಿರಲಿಲ್ಲ. ವಿಜಯನಗರ ಸಾಮ್ರಾಜ್ಯ ವೈಷ್ಣವ ಧರ್ಮದ ಪರಿಪಾಲಕ ಹೈಂದವಿ ಸಾಮ್ರಾಜ್ಯ ಆಗಿತ್ತು. ಆ ಹಿಂದೂ ಧರ್ಮವನ್ನು ಪ್ರತಿಪಾದಿಸ್ತಾ ಇದ್ದ ಅವರಿಗೆ ಲಿಂಗಾಯತರ ಶೈವ ಚಿಂತನೆಗಳಾಗಲಿ ವಚನಗಳಾಗಲಿ ಇದು ಯಾವುದೂ ಇರಲಿಲ್ಲ. ಎಷ್ಟೊಂದು ವಚನಗಳನ್ನು ಅವರು ಆ ಕಾಲದಲ್ಲಿ ನಾಶ ಮಾಡಿರ್ಬೋದು. ಈಗ ನಮ್ಗೆ ಸಿಕ್ಕಿರೋದು ಕೇವಲ ಸ್ವಲ್ಪ ವಚನಗಳು ಮಾತ್ರ, ಅತ್ಯಲ್ಪ ವಚನಗಳಷ್ಟೇ ಸಿಕ್ಕಿದ್ದಾವೆ. ಇದರೊಳಗೆ ಬಹಳ ಮೌಲ್ಯ ಇರೋದನ್ನ ನೋಡ್ತೀವಿ. ಇನ್ನು ಎಷ್ಟು ವಚನಗಳನ್ನು ಅವರು ನಾಶ ಮಾಡಿದ್ರೆ ಅದೆಲ್ಲ ಉಳ್ಕೊಂಡಿತ್ತು ಅಂತಂದಿದ್ರೆ ಇವತ್ತು ಕನ್ನಡಿಗರು ಇನ್ನೂ ಎಷ್ಟು ಹೆಮ್ಮೆ ಪಡುವುದಾಗಿತ್ತು. ನೋಡಿ, ನಮ್ಮ ಕಾಲದೊಳಗಡೆ, ನಮ್ಮ ಕಾಲದಲ್ಲಿ ಮಾತ್ರ ಅಲ್ಲ, 17ನೇ ಶತಮಾನದಲ್ಲಿ ಜಂಗಮ ಚಳವಳಿ ನಡೆದು ಸುಮಾರು ಆ ಸುತ್ತೂರು, ನಂಜನಗೂಡು ಆ ಭಾಗದ 400-500 ಜನ ಲಿಂಗಾಯತ ಸ್ವಾಮೀಜಿಗಳನ್ನು ತಲೆ ಕಡಿದು ನಂಜನಗೂಡಿನ ಒಂದು ಬಾವಿಗೆ ಹಾಕ್ತಾರೆ ಚಿಕ್ಕದೇವರಾಜ ಒಡೆಯರ್ ಕಾಲದಲ್ಲಿ. ಅದನ್ನು ಜಂಗಮ ಚಳವಳಿ ಅಂತ ಕರೀತಾರೆ. ಯಾತಕ್ಕಾಗಿ ಲಿಂಗಾಯತ ಸ್ವಾಮೀಜಿಗಳ ತಲೆ ಕಡಿದ್ರು ಅನ್ನೋಂಥದ್ದನ್ನು ನಮ್ಮ ಜನ ಇವತ್ತು ಮರೆತು ಬಿಟ್ಟಿದ್ದೀವಿ, ಯೋಚನೆನೇ ಮಾಡ್ತಾ ಇಲ್ಲ. ಆಮೇಲೆ 15ನೇ ಶತಮಾನದಲ್ಲಿ ಆದಿಲ್ ಶಾಹಿಗಳು ಬಂದು ದಾಳಿ ಮಾಡಿ ವಿಜಯನಗರದ ಮೇಲೆ ಆ ವಿಜಯನಗರ ಸಾಮ್ರಾಜ್ಯವನ್ನು ಸೋಲಿಸದೇ ಇದ್ದಿದ್ರೆ ಬಹುಶಃ ಲಿಂಗಾಯತರು ತಲೆ ಎತ್ತಿ ಇವತ್ತಿಗೂ ನಡೆಯೋಕ್ಕಾಗ್ತಿರಲಿಲ್ಲ ಅಂತ ನನ್ನ ಭಾವನೆ. ಯಾವಾಗ ಆದಿಲ್ ಶಾಹಿಗಳು ರಕ್ಕಸ ತಂಗಡಿ ತಾಳಿಕೋಟೆ ಯುದ್ಧದಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಸೋಲಿಸ್ತಾರೋ ಆಗ ಲಿಂಗಾಯತರು ಮತ್ತೆ ಎದ್ದು ನಿಲ್ತಾರೆ. ಆಗಲೇ ಯಡಿಯೂರು ಸಿದ್ಧಲಿಂಗೇಶ್ವರ ಅವರು 15ನೇ ಶತಮಾನದಲ್ಲಿ ಗದಗ ತನಕ ಹೋಗಿ ಲಿಂಗಾಯತ ಧರ್ಮಕ್ಕೆ ಒಂದು ಪುನಶ್ಚೈತನ್ಯವನ್ನು ಕೊಡ್ತಾರೆ. ಅಕಸ್ಮಾತ್ ವಿಜಯನಗರ ಸಾಮ್ರಾಜ್ಯದ ಆಡಳಿತವೇ ಮುಂದುವರೆದಿದ್ರೆ, ಅಕಸ್ಮಾತ್ ಆದಿಲ್ ಶಾಹಿಗಳು ದಾಳಿ ಮಾಡದೇ ಇದ್ರೆ ಯಡಿಯೂರು ಸಿದ್ಧಲಿಂಗೇಶ್ವರ ಕೂಡ ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ, ಈ ಲಿಂಗಾಯತ ಧರ್ಮವನ್ನು ಕಟ್ಟೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಇದು ನಮ್ಮ ಜನಕ್ಕೆ ಅರ್ಥ ಮಾಡ್ಕೋಬೇಕು. ಈ ಕಾಲದಲ್ಲಿ ಕೂಡ ಲಿಂಗಾಯತರ ವಿರುದ್ಧ ಬಹಳ ದೊಡ್ಡ ಷಡ್ಯಂತ್ರಗಳನ್ನು ರೂಪಿಸ್ತಾ ಇರೋರು ಯಾರು ನೋಡ್ತಾರೆ. ಈ ಪೇಶ್ವೆ ಸಂತಾನ ಪೇಶ್ವೆ ಸಂತಾನ ಅಂತ ನಮ್ಮ ಕುಮಾರಸ್ವಾಮಿ ಥರದ ರಾಜಕಾರಣಿಗಳು ಹೇಳ್ತಾ ಇದ್ದಾರಲ್ವಾ, ಯಾವ ಆ ಪೇಶ್ವೆ ಸಂತಾನ? ಆ ಪೇಶ್ವೆ ಸಂತಾನದ ದುರ್ಬೋಧನೆಗೆ ಒಳಗಾಗಿಯೇ ಲಿಂಗಾಯತ ವಿದ್ವಾಂಸರನ್ನ ಕೊಲ್ಲಲಾಗ್ತಾ ಇದೆ. ಕಲಬುರ್ಗಿ ಯಾರು? ಯಾಕೆ ಲಿಂಗಾಯತ ಜನಾಂಗ ಕಲಬುರ್ಗಿಯನ್ನು ಕೊಂದ್ರಿ ಅಂತ ಇಲ್ಲಿವರೆಗೆ ಕೇಳಿಲ್ಲ. ಬಹಳ ದೊಡ್ಡ ಲಿಂಗಾಯತ ವಿದ್ವಾಂಸರು, ಬಸವಾದಿ ಶರಣರ ಬಗ್ಗೆ ಅವ್ರು ಮಾಡಿರೋ ಅಧ್ಯಯನಗಳಿದಾವಲ್ಲ, ಎಷ್ಟು ಉಪಕಾರ ಕನ್ನಡಕ್ಕಾಗಿದೆ ಅದರಿಂದ. ಗೌರಿ ಲಂಕೇಶ ಯಾರು? ಆಕೆ ಕೂಡ ಲಿಂಗಾಯತ ಹೆಣ್ಣುಮಗಳು. ಲಿಂಗಣ್ಣ ಸತ್ಯಂಪೇಟೆ ಯಾರು? ಅವರು ಲಿಂಗಾಯತ ವಿದ್ವಾಂಸ. ಹೀಗೆ ಲಿಂಗಾಯತರನ್ನೇ ಟಾರ್ಗೆಟ್ ಮಾಡಿ ಕೊಲ್ತಾ ಇದ್ದಾರೆ. ಇದು ಅರ್ಥವೇ ಆಗ್ತಾ ಇಲ್ವಲ್ಲ ನಮ್ಮ ಜನಕ್ಕೆ. ಲಿಂಗಾಯತರಿಗೆ ಅರ್ಥ ಆಗಬೇಕಾಯ್ತು. ಅವರು ಸ್ವಲ್ಪ ಬುದ್ಧಿವಂತರು, ಬಸವಣ್ಣನ ಪರಂಪರೆಯಲ್ಲಿ ಬೆಳೆದು ಬಂದವರು, ಬಸವ ಪ್ರಜ್ಞೆಯನ್ನು ಹೊಂದಿದವರಿಗೆ ಅರ್ಥ ಆಗಲಿಲ್ಲ ಅಂತಂದರೆ ಇನ್ನು ಯಾರಿಗ ಅರ್ಥ ಆಗುತ್ತೆ? ನೋಡಿ, ಎಂಥ ಒಂದು ದುಸ್ಥಿತಿ. ಈ ಬಿಜೆಪಿ ಒಳಗಡೆ ಹೋಗಿರಬಹುದಾದಂಥ ಲಿಂಗಾಯತ ಮುಖಂಡರ ಪರಿಸ್ಥಿತಿ ಕೂಡ ಇವತ್ತೇನಾಗಿದೆ ಅಂತ ಯೋಚನೆ ಮಾಡಿ. ಯಡಿಯೂರಪ್ಪನವ್ರ ಸ್ಥಿತಿ ಏನಲ್ಲಿ, ಉಸಿರು ಕಟ್ಟಿದ ವಾತಾವರಣ ಇದೆ, ಅವ್ರಿಗೆ ಹೇಳ್ಕೊಳಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಾ ಇಲ್ಲ. ಅವ್ರನ್ನ ಜೈಲಿಗೆ ಕಳಿಸಿದವ್ರು ಯಾರು? ಅವ್ರ ಅಧಿಕಾರವನ್ನು ಕಿತ್ಕೊಂಡವ್ರು ಯಾರು? ಇತ್ತೀಚೆಗೆ ಬಂದ ಅವರ ಸರ್ಕಾರವನ್ನು ಕೆಡವಿದವ್ರು ಯಾರು? ಅವ್ರ ಬದಲಿಗೆ ಬೊಮ್ಮಾಯಿಯವರನ್ನು ತಂದವ್ರು ಯಾರು? ಇದನ್ನು ದಯವಿಟ್ಟು ಯೋಚನೆ ಮಾಡಬೇಕಾಗ್ತದೆ. ಅಷ್ಟೇ ಅಲ್ಲ, ಯಡಿಯೂರಪ್ಪನವ್ರಿಗಿಂತ ಹಿಂದೆ ಇಲ್ಲಿ BB Shivappa ಅಂತ ಒಬ್ಬರು BJPಯಲ್ಲಿ ಲಿಂಗಾಯತ ನಾಯಕರಿದ್ದರು. ಅವ್ರ ಕತೆ ಏನಾಯಿತು? ಆಮೇಲೆ ಇವತ್ತು ಜಗದೀಶ್ ಶೆಟ್ಟರು, ಲಕ್ಷ್ಮಣ ಸವದಿ ಇವರ ಪರಿಸ್ಥಿತಿ ಏನಾಯಿತು? ಎಲ್ಲರನ್ನು ಕುತ್ತಿಗೆ ಹಿಡಿದ ಆಚೆಗೆ ಲಿಂಗಾಯತ ನಾಯಕರನ್ನ ತಳ್ಳಲಾಗಿದೆ. ಅಷ್ಟೇ ಅಲ್ಲ, ನಮ್ಮ ಸೋಮಣ್ಣ ಈ ಗೋವಿಂದರಾಜನಗರದಲ್ಲಿ ನಿಂತಿರೋ ಬಹುಶಃ ಗೆಲ್ತಾ ಇದ್ರು. ಅವ್ರನ್ನ ತೆಗೆದಿದ್ದೇನೆ ಅಲ್ಲೆಲ್ಲೋ ಚಾಮರಾಜನಗರ, ವರುಣ ಅಂತ ಅಲ್ಲಿಗೆ ಎಸ್ತವ್ರು ಯಾರು? ಹೀಗೆ ದಿನವೂ ಲಿಂಗಾಯತರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ. ಇದನ್ನು ಅರ್ಥ ಮಾಡ್ಕೊಳ್ಳದೆ ಇದ್ರೆ ನಾವು ಏನು ಮಾಡೋಣ, ಎಷ್ಟು ಅಂತ ಹೇಳೋಣ? ಇದು ಬರೀ ಲಿಂಗಾಯತರಿಗೆ ಮಾತ್ರ ಸೀಮಿತ ಅಂತ ಅನ್ಕೋಬೇಡಿ. ನಾಳೆ ಒಕ್ಕಲಿಗ ನಾಯಕರಾದ ಅಶ್ವತ್ಥನಾರಾಯಣ, CT Ravi, ಆಮೇಲೆ ಅಶೋಕು, ಇವ್ರ ಪರಿಸ್ಥಿತಿನೂ ಹಿಂಗೆ ಆಗುತ್ತೆ. ಗೋವಿಂದ ಕಾರಜೋಳ ಥರದ ದಲಿತರ ಪರಿಸ್ಥಿತಿಯು ಹಿಂಗೆ ಆಗುತ್ತೆ. ಇವ್ರು ಯಾರನ್ನು ಅಧಿಕಾರದಲ್ಲಿ ಮುಂದುವರಿಯಕ್ಕೆ ಬಿಡಲ್ಲ. ಅಧಿಕಾರಕ್ಕೆ ಬರೋದಕ್ಕೆ ಬೇಕಾದ ವ್ಯವಸ್ಥೆಗೆ ಇವರನ್ನ ದುರ್ಬಳಕೆ ಮಾಡ್ಕೊಳ್ತಾರೆ ಹೊರತು ಮುಂದಕ್ಕೆ ಇವರು ಅಧಿಕಾರ ಚಲಾಯಿಸೋದಕ್ಕೆ ಬಿಡಲ್ಲ. ಸುಮ್ಮನೆ ನಮ್ಮ ಶೂದ್ರ ಜನಾಂಗ, ಲಿಂಗಾಯತರು, ಒಕ್ಕಲಿಗರು, ಕುರುಬರು ಎಲ್ಲ ನಮ್ಮದು ಈ ಪಕ್ಷ, ನಮ್ಮದು ಈ ಪಕ್ಷ ಅಂತ ಯಾಕೆ ಸಾಯ್ತಾ ಇದ್ದೀವಿ? ಇವರಿಗೆ ಡೆಮಾಕ್ರಸಿ ಬಗ್ಗೆ ನಂಬಿಕೆ ಇಲ್ಲ, ಪ್ರಜಾಪ್ರಭುತ್ವ ಬಗ್ಗೆ ನಂಬಿಕೆ ಇಲ್ಲ, ಸಂವಿಧಾನದ ಬಗ್ಗೆ ಗೌರವ ಇಲ್ಲ. ಈ ದೇಶದ ಪ್ರಜಾಪ್ರಭುತ್ವವನ್ನು ನಾಶ ಮಾಡಿ ಮತ್ತೆ ಇದು ಧರ್ಮದ ಹೆಸರಿನಲ್ಲಿ ಒಂದು ಜಾತಿಯ ಆಡಳಿತವನ್ನು ತರುವುದೇ ಇವರ ಉದ್ದೇಶ ಆಗಿದೆ. ನಾವೆಲ್ಲ ಇದನ್ನು ಬೇಕಾದಷ್ಟು ಸರಿ ಮಾತಾಡಿದ್ದೀವಿ. ದಯಮಾಡಿ ನಾನು ಕರ್ನಾಟಕದ ಎಲ್ಲ ಜಾತಿ ಜನಾಂಗದ ಮಿತ್ರರಲ್ಲೂ ವಿನಂತಿ ಮಾಡ್ಕೊಳ್ಳೋದೇನು ಅಂತಂದರೆ, ಚುನಾವಣೆಯಲ್ಲಿ ಯೋಚನೆ ಮಾಡಿ ಮತ ಚಲಾಯಿಸಿ. ಯಾರಿಗೂ ಓಟ್ ಹಾಕಬೇಕು ಅಂತ ಯೋಚನೆ ಮಾಡಿ. ನಿಮ್ಮ ಭವಿಷ್ಯ ಎಷ್ಟು ಮುಖ್ಯ ಮತ್ತು ನಾಳೆ ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಲಿರುವ ಮಕ್ಕಳು ಮತ್ತು ಮೊಮ್ಮಕ್ಕಳ ಭವಿಷ್ಯವೂ ಅಷ್ಟೇ ಮುಖ್ಯ. ಅದನ್ನು ಗಮನದಲ್ಲಿಟ್ಕೊಂಡು ಈ ದೇಶವನ್ನು ಕಾಪಾಡಬೇಕು, ಕನ್ನಡದ ಅಸ್ಮಿತೆಯನ್ನು ಕಾಪಾಡಬೇಕು. ನಂದಿನಿಯನ್ನು ಹಾಳು ಮಾಡೋಕೆ ಹೊರಟಿದ್ದಾರೆ. ನಮ್ಮ SBMನ ನಾಶ ಮಾಡಿದ್ರು. ಆಮೇಲೆ Vijaya bank, Canara syndicate bank, corporate, ಇವೆಲ್ಲ ಕನ್ನಡಿಗರು ಕಟ್ಟಿದಂಥ ಬ್ಯಾಂಕ್ಗಳು. ನಮ್ಮ ಮೈಸೂರು ಮಹಾರಾಜರು ಕಟ್ಟಿದ್ದು ಮೈಸೂರು ಬ್ಯಾಂಕು. ಇವೆಲ್ಲವನ್ನು ನಾಶ ಮಾಡಿದವರು ಮುಂದಿನ ದಿನಗಳಲ್ಲಿ ಇಡೀ ಕರ್ನಾಟಕವನ್ನೇ ನಾಶ ಮಾಡುವಂಥ ಒಂದು ಬಹಳ ಕರಾಳ ದಿನಗಳು ಬರುವಂಥದ್ದು ನನ್ನಂಥ ಒಬ್ಬ ಲೇಖಕನಿಗೆ ದುಸ್ವಪ್ನವಾಗಿ ಕಾಡ್ತಾ ಇದೆ. ದಯಮಾಡಿ ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಸಂವಿಧಾನವನ್ನು ಕಾಪಾಡುವ, ಪ್ರಜಾಪ್ರಭುತ್ವವನ್ನು ಕಾಪಾಡುವ ನಿಟ್ಟಿನಲ್ಲಿ ಮತದಾನ ಮಾಡಬೇಕು ಅಂತೇಳಿ ತಮ್ಮೆಲ್ಲರನ್ನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಸರ್, ನೀವೇನು ಈ ನಾಯಕರ ಹೆಸರು ಪ್ರಸ್ತಾಪಿಸಿದ್ದೀರಾ, ಏನು ಈ ನಾಯಕರಿಗೆ ಕಾಂಗ್ರೆಸ್ನಿಂದ ನ್ಯಾಯ ಸಿಗುತ್ತೆ?
ಹಾಂ,
ಏನು ಎಲ್ಲೇ ಹೋಗ್ಬೇಕು? ಈ ಬಿಜೆಪಿಯಲ್ಲಿ ಯಾರ ನೀವು ಪ್ರಸ್ತಾಪಿಸಿದ್ರ, ಜಗದೀಶ್ ಶೆಟ್ಟರ್ ಆಗಲಿ, ಯಡಿಯೂರಪ್ಪ ಆಗಲಿ,
ಯಾರು ಇವರು? ಜಗದೀಶ್ ಶೆಟ್ಟರು. ಹಾಂ, ನಾನು ಹಿಂದಿನ ನಾಯಕರನ್ನು ಹೇಳಿದೆ, ನಾರಾಯಣ ಕ್ರಮಿತ, ಮುಕುಂದ ಭಟ್ಟ ಅಂತೇಳಿ.
ಹಾ, ಇಲ್ಲ, ಈ ನಾಯಕರು ಇವಾಗ ಏನ್ ನೀವು ತಾವು ಪ್ರಸ್ತಾಪಿಸಿದ್ದೀರಾ, ಅವ್ರಿಗೆ ಬಿಜೆಪಿನಲ್ಲಿ ನ್ಯಾಯ ಸಿಗ್ತಿಲ್ಲ, ಅವ್ರು ತಳ್ಳಾಗ್ತಾ ಇದ್ದಾರೆ.
ಆ ನಾಯಕರಲ್ಲ ತಾನೆ ಇವಾಗ? ಓಕೆ.
ಆದ್ರೆ ಕಾಂಗ್ರೆಸ್ನಿಂದ ಏನ್ ನ್ಯಾಯ ಸಿಗ್ಬೋದು? ಬೇರೆ ಪಕ್ಷ ಯಾವುದು? ಅವ್ರು ಎಲ್ಲಿ ಏನು ಅವ್ರಿಗೇನು ಸೊಲ್ಯೂಷನ್ ಏನು ಕೊಡ್ತೀರಾ ತಾವು?
ಇಲ್ಲ, ಅವರು ಜಾತ್ಯತೀತವಾದ ರಾಜಕಾರಣವನ್ನು ಮಾಡಬೇಕು. ನ್ಯಾಯ ಅಂತ ಅನ್ನೋದಿದೆಯಲ್ಲ, ತನ್ನೊಬ್ಬನಿಗೆ ಸಿಗೋ ನ್ಯಾಯ ಮಾತ್ರ ನ್ಯಾಯ ಅಲ್ಲ, ಇಡೀ ರಾಜ್ಯಕ್ಕೆ ಸಿಗುವುದು ಒಂದು ನ್ಯಾಯ. ಇಡೀ ದೇಶಕ್ಕೆ, ರಾಜ್ಯಕ್ಕೆ ಇವರು ಅನ್ಯಾಯ ಮಾಡ್ತಾ ಇದ್ದಾರಲ್ಲ, ಇಂಥವ್ರ ಜೊತೆಗೆ ಹೋಗೋದು ತಪ್ಪಾಗುತ್ತೆ. ಇವತ್ತು ಹೆಂಗೋ ಏನೋ ಕಾರಣಕ್ಕೆ ಅವರಿಗೆ ಸ್ವಲ್ಪ ಬುದ್ಧಿ ಬಂದು ಹೊರಗಡೆ ಬಂದಿದ್ದಾರೆ. ಅವರಿಗೆ ಕಾಂಗ್ರೆಸ್ಸು, JDS ಯಾವುದೇ ಡೆಮಾಕ್ರೆಟಿಕ್ ಆಗಿರುವ ಪ್ರಜಾಸತ್ತಾತ್ಮಕವಾದ ಮೌಲ್ಯಗಳುಳ್ಳಂತಹ ಪಕ್ಷಗಳ ಜೊತೆಗೆ ಹೋದರೆ ಅವ್ರಿಗೂ ನ್ಯಾಯ ಸಿಗುತ್ತೆ, ದೇಶಕ್ಕೂ ನ್ಯಾಯ ಸಿಗುತ್ತೆ.